ಮೊದಲು ರಸ್ತೆಯಲ್ಲಿ ಅಡ್ಡಾಡಲಾರ್ದಂಗ ಮಾಡ್ತೀನಿ ಅಂದರು ಯಾರು ಮತ್ತ ಅದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನೈತಿ ಯಾವಾಗಲೂ ಹೆಂಗೂ ನಾವು ಸವಾಲ್ ಹಾಕ್ತೇರಿ ಹಂಗೆ ಉತ್ತರ ಸಿಕ್ಕೇ ಸಿಗ್ತಾವ ಉತ್ತರ ಕರ್ನಾಟಕ ಮಂದಿ ನಾವು ಹಂಗೆ ರೀ ಇವ್ರು ಹೆಂಗ್ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹಿಂಗೆ ಮಾತಾಡೋರು ಒಬ್ರೇ ಬರ್ತೀನಿ ಅಂತ ಹೇಳಿದ್ರು ಒಬ್ಬನೇ ಬರ್ತೀನಿ ನನ್ನ ಸಿಕಾರಿ ಬರ್ತೀವಿ ಒಬ್ಬನೇ ಬರ್ತೀನಿ ಹೌದು ಒಬ್ಬನೇ ಬರ್ತೀವಿ ಹೌದು ಹಂಗೆ ಐತಿ ನಾವು ಗೋಕಾಕ್ ಹೋದಾಗ ಸತೀಶ್ ಜಾರಕಿಹೊಳಿದ್ ನಾನು ಒಪ್ಪನೇ ಬರ್ತೇನೆ ಅಂತೇಳಿದ್ದೆ ನಮ್ಗಟ್ಟು ಧೈರ್ಯನಿದೆ ಇವನು ಆಗೋದಿಲ್ಲ ರೀ ನಾವು ಅಪ್ಪನ್ನೇ ಜೈಲಿಗೆ ಹಾಕೋದನ್ನು ಹೆಂಗೆ ಒಪ್ಕೋತೀರ ಅವ್ರ ಅಪ್ಪನದೇ ಡುಪ್ಲಿಕೇಟ್ ಸಹಿ ಕಾಂಗ್ರೆಸ್ ಕಾಂಗ್ರೆಸ್ನ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಅಂತ ಹೇಳ್ದಂಥವ್ರು ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ ನಮ್ಮ ಪಕ್ಷ ಹಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವ್ರತನ ಮನೆಯಾಗೇ ಸುಮ್ಮ ಕುತ್ಕರೋ ಮುಗಿದಿದೆ ಮುದಿಯಾತಾನ ನಿಮ್ಮಂದು ಮತ್ ಭತ್ತ ಸಭಾದಾಗ ಶ್ರವಾದಾಗ ಅಟ್ಟೆ ಪೂಜೆ ತಂದಿವರು ನಮ್ಮ ಪೂಜೆ ತಂದಿವರು ಕಾಲಿಗೆ ಚಕ್ರ ಕಟ್ಟು ಹೇಳ್ತಾನೆ ಮನೆಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವ್ರು ಅಣ್ಣ ಹಾತಾರೆ ಅವರು ಹಾಂ ಮನೆಯಾಗೊಂದು ಬೇರೆ ಐತಿ ಹೊರಗೆ ಪೂಜೆ ತಂದಿವರು ಅಟ್ಟೆ ಅಲ್ಲಿ ಹೊರಗೆ ಒಳಗಂತರ ಏನೂ ಕಿಮ್ಮತ್ತಿಲ್ಲ ಯಾಕಂದ್ರೆ ಅವ್ರ ಅಪ್ಪಂದು ಎಲ್ಲ ಗುರ್ತದೆ ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ ಯಡಿಯೂರಪ್ಪ ಅವ್ರಿಗೆ ನಾನು ಸಲಹೆ ಕೊಡ್ತೀನಿ ಅವ್ರೇನು ಭಾಳ ದೊಡ್ಡವರಲ್ಲ ನಾವು ಅವ್ರು ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನ ಯಾವ ಬಿಡ್ರಿ ಪಕ್ಷ ಕಟ್ಟ್ರಿ ಪಕ್ಷದ ಒಬ್ಬ ಕಾರ್ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ ಪಾಪ ಬಿ ಬಿ ಶಿವಪ್ಪನವ್ರೆ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವರಂತ ಮನ್ಸಿ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಶಿವಪ್ಪನೇ ಪಾರ್ಟಿಗೆ ಕಾರ್ ಇರಲಿಲ್ಲ ಅಧ್ವಾನಿಯವ್ರು ಅಜ್ಪೇರು ಬಂದರೆ ಯಾರದ ಕಾರ್ ಇವತ್ತು ಬ ಅದು ಬಿ ಬಿ ಅವರು ಒಬ್ಬ ದೊಡ್ಡ ಕಾಫಿ ಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮನೆ ಆಗಿಟ್ಟ್ರಿ ನೀವು ನಿಮ್ಮ ಸ್ವಾರ್ಥ ಸಲ ಅದಕ್ಕೆ ಇದನ್ನೆಲ್ಲ ಬಿಡ್ರಿ ಯಡಿಯೂರಪ್ಪರೇ ಆರಾಮ್ ನಿಮ್ಮ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೋತ್ಕೊಂಡ್ರಿ ಈ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗುರ್ತಿಲ್ಲಾರದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದು ಒಂದು ಕೈಯಾಗೆ ಆಸ್ತ್ರ ಐತಿ ಅದಕ್ಕೆ ನೀವು ಭಯಪಡ್ತೀರಿ ಅದು ನಿಮ್ಮ ಫ್ಯಾಮ್ಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದ್ರೆ ನಾವು ಯಾವ ಕಾಲಕ್ಕೂ ವಿಜೇಂದ್ರನ ಒಪ್ಪಲಕ್ಕೆ ಸಾಧ್ಯ ಇಲ್ಲ ರಮೇಶ್ ಅವರು ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಪೋದಿಲ್ಲ ಕೆಲವೊಂದು ಛೀಲಗಳು ಇರ್ತಾವೆ ಅಸ್ತಿತ್ವ ಇಲ್ಲಾರು ನನ್ನ ಮಕ್ಕಳವರೆಲ್ಲ ಅವ್ರು ಬೇನ್ ಹಾಕ್ತಾರೆ ಯಾರು ಈ ಹೇಳಿಕೆ ಒಂದು ಒಂದು ಎರಡು ಬಿಟ್ಟರೆ ಒಂದು ಎರಡು ಹಂದಿಗಳು ಅದಾವ ಕರ್ನಾಟಕ ಎರಡು ಬಿಟ್ಟರೆ ಯಾರು ಕೊಡ್ತಾರೆ ಕೊಡ್ತಾರೀ ನಮ್ಮ ವಿರುದ್ಧ ಆ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಕ್ಕತ್ತಾರೋ ಎಂದ್ರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಇದೆ ಯಾಕೆ ಇವರ ಒಂದು ಹಿಂದೇನೊಂದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳ ಭಟ್ಟರೆ ಗ್ಯಾಂಗ್ನಿಂದ ಹಾಳಾಗ್ತಾ ಇದ್ದಾನೆ ಇದು ಅರ್ಥು ತಕ್ಷಣ ಸುನಿಲ್ ಕುಮಾರ್ ಹ್ಯಾಂಗೆ ನೈತಿಕ ಹೊಣೆ ಒತ್ತ ರಾಜಂ ಕೊಟ್ಟನು ರಾಜೀಮ್ ಕೊಡಿ ನಾವು ಜಾರಕಿಹೊಳಿ ಅವರು ನಾವು ಯಾವಾಗಲೂ ಬೆಂಬಲಕ್ಕಿರ್ತೀವಿ ಅವ್ರ ಕಷ್ಟ ಸುಖದಾಗ ಯಾವಾಗಲೂ ಇರ್ತೀವಿ